ಒಬ್ಬ ಮನುಷ್ಯ ಮಾನಸಿಕವಾಗಿ ಆರೋಗ್ಯವಾಗಿದ್ದಾನೆ ಅನ್ನೋದು ಹೇಗೆ ಗೊತ್ತಾಗುತ್ತೆ, ಅಥವಾ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ತಾ ಇದೆ ಅನ್ನೋದನ್ನು ಹೇಗೆ ನಿಭಾಯಿಸೋದು, ಅದನ್ನು ಪತ್ತೆ ಹಚ್ಚೋದು ಹೇಗೆ ಇತ್ಯಾದಿ ವಿಚಾರಗಳ ಬಗ್ಗೆ ನಾವು ತಿಳ್ಕೊಳಕ್ಕಿದ್ದೀವಿ. ಮೊದಲಿಗೆ ಮಾನಸಿಕ ಆರೋಗ್ಯ ಅಂತಂದರೆ ಒಂದು ರೋಗ ಇಲ್ಲದೆ ಇರುವಂಥ ಒಂದು ಸ್ಥಿತಿ ಅಂತ ಕೂಡ ಹೇಳ್ತಾರೆ. ಯಾವುದೇ ರೋಗ ಇಲ್ಲದೆ ಆರೋಗ್ಯವಂತವಾಗಿರೋದು, ಮನಸ್ಸು ಚೆನ್ನಾಗಿ ಕೆಲಸ ಮಾಡ್ತಾ ಇರುವಂಥ ಒಂದು ಅವಸ್ಥೆಯನ್ನು ಮಾನಸಿಕ ಆರೋಗ್ಯ ಅಂತ ಕರೀತಾರೆ. ಈಗ ಮಾನಸಿಕ ಆರೋಗ್ಯದ ವಿಚಾರ ಬಂದಾಗ ಅದು ಮನುಷ್ಯನಿಗೆ ತೋರ್ಪಡಿಸ್ಕೊಳ್ಳೋದು. ಈಗ ಉದಾಹರಣೆಗೆ ಜ್ವರ ಬರೋದಕ್ಕೂ ಮೊದಲಿಗೆ ನಮಗೆ ನೆಗಡಿ, ಕೆಮ್ಮು, ಮೈಕೈ ನೋವು ಇತ್ಯಾದಿ ಹೇಗೆ ಬರುತ್ತೋ ಹಾಗೆ ಮಾನಸಿಕ ಆರೋಗ್ಯ ಅಥವಾ ಮಾನಸಿಕದಲ್ಲಿ ರೋಗ ಲಕ್ಷಣಗಳು ಬರೋದಕ್ಕೂ ಮೊದಲು ಕೆಲವೊಂದು ಸಿಂಪ್ಟಮ್ಸ್ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದು ಯಾವುದು ಮತ್ತು ಅದನ್ನು ಹೇಗೆ ಪತ್ತೆ ಹಚ್ಚೋದು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಬ್ಬ ಮನುಷ್ಯನಿಗೆ ಮಾನಸಿಕ ಸ್ವಾಸ್ಥ್ಯದಲ್ಲಿ ಏರ್ಪೇರ್ ಆಗ್ತಾ ಇದೆ ಅಂತ ಗೊತ್ತಾಗೋದು ಮೂರು ವಿಚಾರಗಳಿಂದ. ಮೊದಲನೇದು ಅವರ ಆಹಾರ ಪದ್ಧತಿ ಅಥವಾ ಅಪೆಟೈಟ್ ಅದನ್ನು ಇಟ್ಕೊಂಡು, ಎರಡನೇದು ಅವರ ನಿದ್ರೆಯ ಕ್ವಾಲಿಟಿಯನ್ನು ಇಟ್ಕೊಂಡು, ಮೂರನೇದು ಅವರ ಇಂಟರ್ ಪರ್ಸನಲ್ ರಿಲೇಷನ್ಶಿಪ್ಪನ್ನು ಇಟ್ಕೊಂಡು. ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಮನುಷ್ಯನ ಸ್ವಾಸ್ಥ್ಯವನ್ನು, ಮಾನಸಿಕ ಆರೋಗ್ಯದ ಸ್ಥಿತಿಯ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕಾಗತ್ತೆ. ಮೊದಲನೇದಾಗಿ ಆಹಾರ ಪದ್ಧತಿ. ಈಗ ಪ್ರತಿನಿತ್ಯ ನಾವು ಊಟ ಮಾಡ್ತಾ ಇರ್ತೇವೆ. ಕೆಲವೊಮ್ಮೆ ನಮಗೆ ಹೆಚ್ಚು ತಿನ್ನಬೇಕು ಅಂತ ಅನ್ಸತ್ತೆ, ಯಾಕೆ ಅಂತ ಗೊತ್ತಾಗೋದಿಲ್ಲ, ಅತಿಯಾಗಿ ತಿಂತಾ ಇರ್ತೇವೆ. ನಮಗೆ ಏನು ತಿಂದೆ ಇವತ್ತು, ಎಷ್ಟು ತಿಂದೆ ಅನ್ನೋದರ ಪರಿಚಯವೇ ಇಲ್ಲದೆ ಅಥವಾ ಅದರ ನೆನಪೇ ಇಲ್ಲದೆ ತಿನ್ ತಿಂತಾ ಇರ್ತೀವಿ. ಇದು ಮಾನಸಿಕ ರೋಗ ಲಕ್ಷಣದ ಮೊದಲನೇ ಸಂಕೇತ. ಅಂದರೆ ಮನಸ್ಸಲ್ಲಿ ಏನೋ ಒಂದು ವಿಚಾರ ಕೊರಿತಾ ಇದೆ, ಏನೋ ವಿಚಾರ ಮನಸ್ಸಲ್ಲಿ ಸರಿಯಾಗಿ ನಡೀತಾ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಆದ್ರಿಂದ ನಾವು ಹೇಗೆ ಆಹಾರವನ್ನು ತಗೊಳ್ತಾ ಇದ್ದೀವಿ, ಪ್ರತಿನಿತ್ಯ ಎಷ್ಟೊತ್ತಿಗೆ ಊಟ ಮಾಡ್ತೀವಿ, ಅದನ್ನ ಹೆಚ್ಚು ಮಾಡಲಿಕ್ಕೆ ಶುರು ಮಾಡಿದೀವಾ ಅನ್ನೋದನ್ನು ಕೂಡ ಗಮನಿಸಬೇಕು. ಕೇವಲ ಹೆಚ್ಚು ಮಾಡೋದು ಒಂದೇ ಅಲ್ಲ, ಕೆಲವೊಮ್ಮೆ ಕಡಿಮೆ ಊಟ ಮಾಡೋದು ಕೂಡ ಅದರ ಸಂಕೇತವಾಗುತ್ತೆ. ಉದಾಹರಣೆಗೆ ನಾನು ಪ್ರತಿ ದಿವಸ ಒಂದಿಷ್ಟು ಮೂರು ಚಪಾತಿ ತಿನ್ನೋ ಜಾಗದಲ್ಲಿ ಒಂದು ಚಪಾತಿ ತಿನ್ನೋ ವೇಳೆಗೆ ನನಗೆ ಸಾಕಾಯಿತು ಅಂತ ಅನಿಸ್ತಾ ಇದ್ರೆ, ಅಥವಾ ಏನು ತಿಂತಾ ಇದ್ರೂ ಕೂಡ ಅದ್ರ ಬಗ್ಗೆ ಲಕ್ಷ್ಯ ಇಲ್ಲ, ಗಮನ ಇಲ್ಲ, ಅದ್ರ ಇಷ್ಟ ಆಗ್ತಾ ಇಲ್ಲ ಅಂತ ಬಂದರೆ ಅದು ನಮ್ಮ ಮಾನಸಿಕ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಇದೆ ಅನ್ನೋದು ತಿಳಿಸುತ್ತೆ. ಇನ್ನು ನಿದ್ದೆ, ಅದು ಹೇಗೆ ಅಂತಂದರೆ ಕೆಲವೊಮ್ಮೆ ಹೆಚ್ಚು ನಿದ್ದೆ ಬರ್ತಾ ಇರುತ್ತೆ, ಯಾವುದೇ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇರೋದಿಲ್ಲ, ಮಲಗೇ ಇರೋಣ ಅಂತ ಅನ್ಸುತ್ತೆ, ಆಫೀಸಿಗೆ ಹೊತ್ತಾಗ್ತಾ ಇದೆ, ಕಾಲೇಜಿಗೆ ಹೊತ್ತಾಗ್ತಾ ಇದೆ ಅಂತ ಆದರೂ ಕೂಡ ನಮಗೆ ಎದ್ದೇಳಬೇಕು ಅಂತ ಅನ್ಸೋದಿಲ್ಲ. ಆ ಥರ ಒಂದು ರೀತಿಯ ಮನಸ್ಥಿತಿ ಬರುತ್ತೆ. ಅಥವಾ ಕೆಲವೊಮ್ಮೆ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ನಮಗೆ ನಿದ್ದೆಯೇ ಸಾಕಾಗೋದಿಲ್ಲ, ನಿದ್ದೆಯೇ ಬರೋದಿಲ್ಲ. ರಾತ್ರಿ ಮಲಗಿದಾಗ ನಿದ್ದೆ ಹತ್ತೋದಿಲ್ಲ, ಕಣ್ಣು ಮುಚ್ಚಲಿಕ್ಕಾಗ್ತಾ ಇರೋದಿಲ್ಲ, ನಿದ್ದೆ ಮಾಡಿದ್ರೂ ಕೂಡ ಮಧ್ಯೆ ಮಧ್ಯೆ ಎಚ್ಚರ ಆಗೋದು, ಈ ಥರದ್ದೆಲ್ಲ ಕೆಲವೊಂದು ಸಮಸ್ಯೆಗಳು ಶುರು ಆಗ್ತಾ ಹೋಗುತ್ತೆ. ಹೀಗೆ ಒಂದು ಆಹಾರ ಮತ್ತೊಂದು ನಿದ್ರೆ, ಇದರಲ್ಲಿ ಅತಿ ಹೆಚ್ಚು ಆಹಾರ ಅಥವಾ ನಿದ್ರೆಯ ಕಾರಣಗಳಿಂದಲೂ ಕೂಡ ಮಾನಸಿಕ ಆರೋಗ್ಯದಲ್ಲಿ ವ್ಯತ್ಯಯ ಕಾಣಿಸುತ್ತೆ. ಅಥವಾ ಅತಿ ಕಡಿಮೆ ಆಹಾರ ತಗೊಳ್ಳೋದು ಅಥವಾ ಅತಿ ಕಡಿಮೆ ನಿದ್ದೆ ಮಾಡೋದ್ರಿಂದಲೂ ಕೂಡ ನಮ್ಮ ಮಾನಸಿಕ ಆರೋಗ್ಯದಲ್ಲಿ ವ್ಯತ್ಯಯ ಕಾಣಿಸ್ತಾ ಇದೆ ಅಂತ ಗೊತ್ತಾಗುತ್ತೆ. ಈ ಎರಡಲ್ಲದೆ ಮೂರನೇದು ಇಂಟರ್ಪರ್ಸನಲ್ ರಿಲೇಶನ್ಶಿಪ್. ನಮ್ಮ ನಮ್ಮ ನಡುವೆ ಏನು ಒಂದು ದಿನನಿತ್ಯದ ಚಟುವಟಿಕೆ ಇರುತ್ತೆ. ಉದಾಹರಣೆಗೆ ನಾನು ಹೇಗೆ ನಮ್ಮ ಆಫೀಸ್ನಲ್ಲಿರೋರ ಜೊತೆ ಮಾತಾಡ್ತೀನಿ ಅಥವಾ ನನ್ನ ಕಾಲೇಜ್ನಲ್ಲಿ ಸ್ಕೂಲ್ನಲ್ಲಿ ಅವ್ರ ಜೊತೆಗೆ ಹೇಗೆ ನಾನು ಒಡನಾಡ್ತೀನಿ ಅನ್ನೋದನ್ನೆಲ್ಲ ಇಟ್ಕೊಂಡು ಕೂಡ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕಾಗತ್ತೆ. ಅದರಲ್ಲಿ ಹೇಗೆ ವ್ಯತ್ಯಾಸ ಬರುತ್ತೆ ಅಂತಂದರೆ, ಕೆಲವೊಮ್ಮೆ ಚಿಕ್ಕ ಪುಟ್ಟ ವಿಷಯಗಳಿಗೆ ಕಿರಿಕಿರಿ ಆಗೋದು, ಮನಸ್ಸಿಗೆ ಬೇಜಾರಾಗೋದು, ಅವ್ರಿಗೆ ಹೇಳಿದ ಒಂದು ಚಿಕ್ಕ ಮಾತು ಕೂಡ ನಮ್ಮ ಮನಸ್ಸಿನ ಮೇಲೆ ತುಂಬ ವಿಪರೀತವಾದ ಪರಿಣಾಮ ಬೀರೋದು, ಅಥವಾ ಯಾರೋ ಯಾವತ್ತೋ ಹೇಳಿದ ವಿಚಾರ ಮತ್ತು ಅದು ಇವತ್ತಿಗೂ ಕೂಡ ನಮ್ಮ ಮನಸ್ಸಲ್ಲಿ ಕಾಡ್ತಾ ಇರೋದು, ಈ ಥರದ್ದೆಲ್ಲ ವಿಚಾರ ಬಂದು ಬಂದು ನಮಗೆ ಮಾನಸಿಕವಾಗಿ ಸಮಸ್ಯೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಮುಖ್ಯವಾಗಿ ತೋರ್ಪಡಿಸುವಂಥ ಒಂದು ಗುಣ, ಒಂದು ಸಿಂಪ್ಟಮ್ ಆಗಿ ಕಾಣಿಸೋದು ಹೇಗೆ ಅಂತಂದ್ರೆ, ಯಾವಾಗ ಒಬ್ಬ ಮನುಷ್ಯನಿಗೆ ಯಾರೂ ಬೇಡ, ನನಗೆ ಯಾರ ಯಾರ ಜೊತೆಗೂ ಸಂಪರ್ಕ ಬೇಡ, ನನ್ನ ಪಾಡಿಗೆ ನಾನು ಇರ್ತೀನಿ, ನನಗೆ ಹೊರಗೆ ಹೋಗೋದು ಬೇಡ, ಮನುಷ್ಯರ ಜೊತೆ ಓಡಾಡೋದು ಬೇಡ, ಅಥವಾ ನಾನು ಎಲ್ಲೂ ಯಾರನ್ನೂ ನೋಡೋದಕ್ಕೆ ಇಷ್ಟಪಡೋದಿಲ್ಲ, ಯಾರನ್ನೂ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿ ತನ್ನ ತನ್ನನ್ನು ತಾನು ತನ್ನ ಸಾಮಾಜಿಕ ಕರ್ತವ್ಯಗಳಿಂದ ಅಥವಾ ಸಾಮಾಜಿಕ ಒಡನಾಟಗಳಿಂದ ಹೊರಗೆ ತಂದಿಟ್ಕೊಳ್ತಾನೆ ಅಥವಾ ಎಲ್ಲರಿಂದ ದೂರವಾಗಿರ್ತಾನೆ ಒಬ್ಬ ಮನುಷ್ಯ. ಆ ಅವಸ್ಥೆ ಮಾನಸಿಕ ರೋಗ ಲಕ್ಷಣದ ಮೊದಲನೇ ಸಂಕೇತ ಅಂತ ಹೇಳ್ಬಹುದು. ಹೀಗಾಗಿ ಯಾವಾಗ ಒಬ್ಬ ಮನುಷ್ಯನಲ್ಲಿ ಊಟ ಊಟದ ವಿಚಾರಕ್ಕೆ ಬಂದಾಗ ಅತಿ ಹೆಚ್ಚು ಆಹಾರ ತಗೊಳ್ಳೋದು ಅಥವಾ ಅತಿ ಕಡಿಮೆ ಆಹಾರ ತಗೊಳ್ಳೋದು ಆಗತ್ತೋ, ಅಥವಾ ಯಾವಾಗ ಒಬ್ಬ ಮನುಷ್ಯನಿಗೆ ಅತಿ ಹೆಚ್ಚು ನಿದ್ದೆ ಮಾಡೋದು, ಅವಶ್ಯಕತೆಗಿಂತಲೂ ಹೆಚ್ಚು ನಿದ್ದೆ ಮಾಡೋದು, ಅಥವಾ ಎಷ್ಟು ಬೇಕೋ ಅಷ್ಟು ಮಿನಿಮಲ್ ನಿದ್ದೆಯೂ ಕೂಡ ಮಾಡ್ಲಿಕ್ಕೆ ಆಗದೆ ಇರುವಂತಹ ಅವಸ್ಥೆ ಬರೋದು, ಮತ್ತು ಇಂಟರ್ಪರ್ಸನಲ್ ರಿಲೇಶನ್ಶಿಪ್, ಬೇರೆ ಜನರ ಜೊತೆಗಿನ ಸಂಪರ್ಕವನ್ನ ಕಡಿತ ಮಾಡಿಕೊಂಡು ತನ್ನ ಪಾಡಿಗೆ ತಾನಿರೋದು, ಯಾವುದರ ಜೊತೆಗೂ ಬೆರೆಯದೆ ಯಾವುದನ್ನೂ ನೋಡದೆ ತನ್ನಷ್ಟಕ್ಕೆ ತಾನಿರುವಂತಹ ಒಂದು ಅವಸ್ಥೆಯನ್ನು ಕೂಡ ಮಾನಸಿಕ ರೋಗ ಲಕ್ಷಣದ ಒಂದು ಅವಸ್ಥೆ ಅಂತ ಹೇಳ್ಬೋದು. ಹೀಗೆ ಈ ಮೂರು ಲಕ್ಷಣಗಳು ಯಾವಾಗ ನಮಗೆ ಕಾಣಿಸುತ್ತೆ ಆಗ ನಾವು ತಕ್ಷಣದಲ್ಲಿ ಆ ಮನೋವೈದ್ಯರನ್ನ ಸಂಪರ್ಕ ಮಾಡೋದು ಅತ್ಯವಶ್ಯಕ. ಯಾಕೆ ಅಂತಂದ್ರೆ ಅವರು ಮತ್ತಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಇದು ಹೇಗೆ ಶುರುವಾಯಿತು, ಯಾವಾಗ ಶುರುವಾಯಿತು, ಏನೇನಾಯಿತು ಅಂತ ಹೇಳಿ ಅದರ ಬಗ್ಗೆ ಮತ್ತಷ್ಟು ಮತ್ತಷ್ಟು ಪ್ರಶ್ನೆಗಳನ್ನ ಕೇಳಿ ಅದರ ಬಗ್ಗೆ ಒಂದು ಒಳ್ಳೆಯ ವಿಚಾರವನ್ನ ತಿಳ್ಕೊಂಡು ಮತ್ತೆ ನಿಮಗೆ ಅದ್ ಹೇಗೆ ಇದನ್ನ ನಿಭಾಯಿಸಬೇಕು, ಹೇಗೆ ಇದನ್ನ ಆ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದರ ಮಾಹಿತಿಯನ್ನ ಕೊಡ್ತಾರೆ. ಹಾಗಾಗಿ ಯಾವಾಗ ಒಬ್ಬ ಮನುಷ್ಯನಿಗೆ ಈ ಮೂರು ಸಿಂಪ್ಟಮ್ಸ್ ಅಥವಾ ಈ ಮೂರು ಲಕ್ಷಣಗಳು ಕಾಣಿಸ್ಲಿಕ್ಕೆ ಪ್ರಾರಂಭ ಆಗತ್ತೆ, ಆಗ ಅವಶ್ಯವಾಗಿ ಒಬ್ಬ ಮಾನಸಿಕ ತಜ್ಞರನ್ನ, ಮನೋವೈದ್ಯರನ್ನ ಸಂಪರ್ಕ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಈ ಹಂತದಲ್ಲೇ ನಾವು ಮನೋವೈದ್ಯರನ್ನ ಸಂಪರ್ಕ ಮಾಡಿದ್ರೆ ಎಷ್ಟೋ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ತಕ್ಷಣದಲ್ಲೇ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದೇ ನಾವು ಇದು ತೊಂದರೆ ಇಲ್ಲ, ಎಲ್ಲರಲ್ಲೂ ನಡೆಯೋದೇ ಇದು ಅಂತ ಹೇಳಿ ತುಂಬಾ ದಿನಗಳ ಕಾಲ ಬಿಟ್ಟು ಬಿಟ್ರೆ, ತುಂಬಾ ದಿನ ಆದಮೇಲೆ ನಾವು ವೈದ್ಯರನ್ನ ಸಂಪರ್ಕ ಮಾಡೋದು ಅಥವಾ ಮನೋಚಿಕಿತ್ಸಕರನ್ನ, ಸೈಕೋಥೆರಪಿಸ್ಟ್ಸನ್ನು ಸಂಪರ್ಕ ಮಾಡೋದು ಮಾಡಿದರೆ ಆಗ ನಾವು ಎಷ್ಟೋ ವಿಚಾರಗಳನ್ನು ರಿಪೇರಿ ಮಾಡಲಿಕ್ಕೆ ಅಥವಾ ಅದನ್ನು ಮತ್ತೆ ರಿಕವರ್ ಮಾಡಲಿಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಬಂದುಬಿಡುತ್ತೆ. ಹಾಗಾಗಿ ಯಾವಾಗ ಮನುಷ್ಯನಲ್ಲಿ ಈ ಮೂರು ಲಕ್ಷಣಗಳು ಕಾಣುತ್ತೆ ಆ ಕೂಡಲೇ ಮನೋವೈದ್ಯರನ್ನ, ಮನಃಶಾಸ್ತ್ರಜ್ಞರನ್ನ ಸಂಪರ್ಕ ಮಾಡೋದು ಬಹಳ ಒಳ್ಳೆಯದು. ಹೀಗೆ ನಾವು ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತಂದರೆ ಈ ರೀತಿಯ ಸಮಸ್ಯೆಗಳು, ನಿದ್ದೆಯಲ್ಲಿ ಸಮಸ್ಯೆ, ಊಟದಲ್ಲಿ ಸಮಸ್ಯೆ ಅಥವಾ ನಮ್ಮ ಸಂಬಂಧಗಳಲ್ಲಿ ಸಮಸ್ಯೆ ಪ್ರತಿಯೊಬ್ಬ ಮನುಷ್ಯನಿಗೂ ಬರುವಂತಹ ಸಮಸ್ಯೆಗಳೇ. ಇದು ಯಾರೋ ಕೆಲವರಿಗೆ ಮಾತ್ರ ಬರುತ್ತೆ, ನನಗೆ ನನಗೆ ಈ ಥರ ಸಮಸ್ಯೆ ಬರೋದೇ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಾವು ಈ ಲಕ್ಷಣಗಳು ಕಾಣ್ತಾ ಇದ್ದ ಹಾಗೇನೆ ತಕ್ಷಣ ನಾವು ವೈದ್ಯರನ್ನ ಸಂಪರ್ಕ ಮಾಡಿದರೆ ಬಹಳ ಅನುಕೂಲ ಆಗುತ್ತೆ. ಇದರಿಂದ ನಾವು ಪಾಸಿಟಿವ್ ಜೀವನವನ್ನು ನಡೆಸಲಿಕ್ಕೆ ಅವಕಾಶ ಆಗುತ್ತೆ. ನಮಸ್ಕಾರ.